ಕೊಡಗು ಮತ್ತು ಚಿಕ್ಕಮಗಳೂರಿನಂತಹ ತಂಪಾದ ಹವಾಗುಣದಲ್ಲಿ ಬೆಳೆಯುವ ಸಿಲ್ವರ್ ವುಡ್ ಮರಗಳನ್ನ ಬೆಳೆಸಲು ದಕ್ಷಿಣಕನ್ನಡ ಜಿಲ್ಲೆಯಲ್ಲಿ ಪ್ರಯತ್ನಿಸಲಾಗಿದೆ. ಪ್ಲೈವುಡ್ ಮತ್ತು ಇತರ ಪೀಠೋಪಕರಣಗಳ ತಯಾರಿಕೆಗಾಗಿ ಬಳಸುವ ಈ ಮರಗಳನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸಲು ಪುತ್ತೂರಿನ ಕೃಷಿಕರೊಬ್ಬರು ಮುಂದಾಗಿದ್ದು, ಕೃಷಿಯಲ್ಲಿ ಪರ್ಯಾಯ ಬೆಳೆಯ ಶೋಧನೆಯಲ್ಲಿದ್ದವರಿಗೆ ಈ ಸಿಲ್ವರ್ ವುಡ್ ಸಹಕಾರಿಯಾಗುತ್ತಾ ಅನ್ನೋ ಆಶಾಭಾವವು ಈ ಪ್ರಯತ್ನದಿಂದ ಮೂಡಿದೆ.
ಅತಿ ಎತ್ತರಕ್ಕೆ ಉದ್ದವಾಗಿ ಬೆಳೆಯುವ ಸಿಲ್ವರ್ ವುಡ್ ಮರಗಳು ದಕ್ಷಿಣಕನ್ನಡ ಜಿಲ್ಲೆಗೆ ಬಲು ಅಪರೂಪ. ಆದರೆ ಚಿಕ್ಕಮಗಳೂರು, ಕೊಡಗು ಭಾಗದಲ್ಲಿ ಎಲ್ಲಾ ಕೃಷಿ ತೋಟಗಳಲ್ಲಿ ಈ ಮರ ಚಿರಪರಿಚಿತ. ದಕ್ಷಿಣಕನ್ನಡ ಜಿಲ್ಲೆಯ ಮಣ್ಣಿನಲ್ಲೂ ಈ ಗಿಡಗಳನ್ನ ಯಾಕೆ ಬೆಳೆಸಬಾರದು ಎನ್ನುವ ಹಠಕ್ಕೆ ಬಿದ್ದವರು ದಕ್ಷಿಣಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ದಾರಂದಕೊಕ್ಕ ಕಾಯರ್ತಡಿ ನಿವಾಸಿ ಅಜಿತ್ ಪ್ರಸಾದ್ ರೈ. ಕೊಡಗು ಹಾಗೂ ಚಿಕ್ಕಮಗಳೂರು ಭಾಗದ ಎಲ್ಲಾ ತೋಟಗಳಲ್ಲಿ ಈ ಮರವನ್ನ ಬೆಳೆಸಲಾಗುತ್ತೆ. ಅಲ್ಲಿ ನೋಡಿದ ಈ ಮರಗಳನ್ನ ತಮ್ಮ ತೋಟದಲ್ಲಿ ಯಾಕೆ ಬೆಳೆಯಬಾರದು ಅನ್ನೋ ವಿಚಾರವನ್ನ ಚಾಲೆಂಜ್ ಆಗಿ ತೆಗೆದುಕೊಂಡ ಈ ಕೃಷಿಕ ತಮ್ಮ ಬಳಿ ಇರುವ ಸುಮಾರು 20 ಎಕರೆ ಕೃಷಿ ಭೂಮಿಯಲ್ಲಿ ಈ ಸಿಲ್ವರ್ ವುಡ್ ಬೆಳೆಯಲು ನಿರ್ಧರಿಸಿದ್ರು. ಉಷ್ಣಾಂಶ ಹೆಚ್ಚಾಗಿರುವ ದಕ್ಷಿಣಕನ್ನಡ ಜಿಲ್ಲೆಯ ವಾತಾವರಣದಲ್ಲಿ ಈ ಮರಗಳು ಉಳಿಯುತ್ತದೋ ಎನ್ನುವ ಪ್ರಶ್ನೆಗಳ ಮಧ್ಯೆ ಸುಮಾರು 3000ದಷ್ಟು ಸಿಲ್ವರ್ ವುಡ್ ಸಸಿಗಳನ್ನ ನಾಟಿ ಮಾಡಿದ್ದಾರೆ. ಗಿಡಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಮತ್ತು ಪೋಷಕಾಂಶಗಳನ್ನ ನೀಡಿದಲ್ಲಿ ಉತ್ತಮ ಗುಣಮಟ್ಟದ ಮರಗಳನ್ನ ನಿರೀಕ್ಷಿಸಬಹುದು ಎನ್ನುವ ಹಿನ್ನೆಲೆಯಲ್ಲಿ ನೀರು ಮತ್ತು ಗೊಬ್ಬರದ ವ್ಯವಸ್ಥೆಯನ್ನ ಗಿಡಗಳಿಗೆ ಮಾಡಿದ್ದಾರೆ. ಗಿಡಗಳನ್ನ ನಾಟಿ ಮಾಡಿ 2 ವರ್ಷಗಳಾಗುತ್ತಿದ್ದಂತೆ ಉತ್ತಮ ರೀತಿಯಲ್ಲಿ ಬೆಳೆದು ನಿಂತಿವೆ. ಜಿಲ್ಲೆಯ ಹವಾಗುಣದಲ್ಲೂ ಸಿಲ್ವರ್ ವುಡ್ ಮರಗಳನ್ನ ಬೆಳೆಸಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ.
ಚಿಕ್ಕಮಗಳೂರು, ಮಡಿಕೇರಿ ಸ್ವಲ್ಪ ಕೂಲ್ ವೆದರ್ನಲ್ಲಿ ಅದು ಉತ್ತಮ ರೀತಿಯಾಗಿ ಬರ್ತದೆ. ನನಗೆ ಅದು ಆವಾಗ ನನಗೆ ಇದು ನಮಗೆ ಇಲ್ಲಿ ಹಾಕುವ ಅಂತ ಹೇಳಿ ಒಂದು ಮನಸ್ಸಿಗೆ ಬಂತು. ಅಂದರೆ ಹಾಗೆ ನಾನು ಹಾಕಿದೆ. ಹಾಕುವಾಗ ನನಗೆ ಒಂದು ಅಂದಾಜಾಯಿತು, ಇಲ್ಲಿಗೆ ಇದು ಈ ಬಿಸಿಲಿಗೆ ಇದು ಅಷ್ಟು ಬರಲಿಕ್ಕಿಲ್ಲ ಅಂತ ಹೇಳಿ. ಅದಕ್ಕೆ ನಾವು ಆವಾಗಲೇ ಇದಕ್ಕೆ ನೀರು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ನೀರು ಮತ್ತು ಫರ್ಟಿಲೈಸರ್ ಅದನ್ನು ಕೊಟ್ಟಾಗ ನಮಗೆ ಅದರಿಂದ ತುಂಬ ಪ್ರಯೋಜನ ಆಯಿತು. ಈಗ ನೋಡಿ, ಈಗ ಅದು 3ನೇ ವರ್ಷ ನೋಡಿ, ಈಗಲೇ ಅದು ತೋರ ಬಂದಿದೆ.
ಸಿಲ್ವರ್ ವುಡ್ ಮರದಿಂದ 2 ಆದಾಯವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಗಿಡ ಬೆಳೆಯುತ್ತಿದ್ದಂತೆ ಈ ಗಿಡಗಳಿಗೆ ಕಾಳು ಮೆಣಸಿನ ಬಳ್ಳಿಯನ್ನ ಬಿಡುತ್ತಿದ್ದು, ಈ ಬಳ್ಳಿಗಳಿಗೆ ಈ ಗಿಡಗಳು ಉತ್ತಮ ರೀತಿಯ ಆಸರೆಯನ್ನ ನೀಡುವ ಹಿನ್ನೆಲೆಯಲ್ಲಿ ಕಾಳು ಮೆಣಸಿನ ಗಿಡಗಳಲ್ಲೂ ಉತ್ತಮ ಬೆಳೆ ಪಡೆಯುತ್ತಿದ್ದಾರೆ. ನೇರವಾಗಿ ಎತ್ತರವಾಗಿ ಬೆಳೆಯುವ ಈ ಮರಕ್ಕೆ ಭಾರಿ ಬೇಡಿಕೆಯೂ ಇದೆ. ಹೆಚ್ಚಾಗಿ ಪ್ಲೈವುಡ್ ತಯಾರಿಕೆಗೆ, ಪೀಠೋಪಕರಣಗಳ ತಯಾರಿಕೆಯಲ್ಲೂ ಈ ಮರವನ್ನ ಬಳಸ್ತಾರೆ. ಈ ಮರಗಳು ಅತ್ಯಂತ ಗಟ್ಟಿಯಾಗಿರುವ ಕಾರಣ ಇವುಗಳನ್ನ ಕಟ್ಟಡ ಕಾಮಗಾರಿಯಲ್ಲಿ ಕಂಬದ ರೂಪದಲ್ಲೂ ಬಳಕೆ ಮಾಡಲಾಗತ್ತೆ.
ಅದನ್ನು ಈಗ ನಾವು ತಿಂಗಳು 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 ನಾವು ಅದಕ್ಕೆ ಈಗ ಸಹ ಕೊಡ್ತಾ ಫರ್ಟಿಲೈಸರ್ ಕೊಡ್ತೇವೆ. ಅದು ಸಹ ಯಾಕೆ ಅಂತ ಹೇಳಿದರೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಕಲಿಯುವ ಒಂದು ಹುಚ್ಚಿನ ಕಾರಣ ನಮ್ಮ ಫ್ರೆಂಡ್ಸ್ಗಳು ಬೇರೆ ಬೇರೆ ಕಡೆಯಲ್ಲಿ ಇದ್ದಾರೆ. ನಾನು ಒಬ್ಬರ ಹತ್ರ ಕೇಳಿದ್ದೆ, ನಿಮ್ಮಲ್ಲಿ ಇಷ್ಟು ತೋಟ ಬರ್ತದೆ, ನಮ್ಮಲ್ಲಿ ಯಾಕೆ ಬರೋದಿಲ್ಲ ಅಂತ. ಆಗ ಅವರು ಹೇಳಿದರು, ಅದಕ್ಕೆ ಫರ್ಟಿಲೈಸರ್ ನೆನೆಸಿದಿಂದ ಕಂಡಪಟ್ಟೆ ಅದು ಬೇಡ್ತದೆ. ಯಾಕೆ ಅಂತ ಹೇಳಿದರೆ ಅಲ್ಲಿ ನಾವು ಶುಂಠಿ ಮಾಡುವಾಗ ಶುಂಠಿಯ ಮಧ್ಯದಲ್ಲಿ ನಾವು ಸಿಲ್ವರನ್ನು ಹಾಕ್ತೇವೆ. ಆಗ ಶುಂಠಿಗೆ ನಾವು ಬೇಕಾದಷ್ಟು ನಾವು ಫರ್ಟಿಲೈಸರ್ ಕೊಡ್ತೇವೆ, ಆದ ಕಾರಣ ಅದು ಬರ್ತದೆ. ಅದು ಆವಾಗ ನನಗೆ ಗೊತ್ತಿತ್ತು, ಇಲ್ಲಿ ಸಹ ನಾವು ಅದೇ ತಿಂಗಳು ತಿಂಗಳು ಯಾಕೆ ಕೊಡ್ಲಿಕ್ಕೆ ಉಂಟು ಅಂತೇಳಿ. ಹಾಗೆ ಅದು ರೀತಿಯಲ್ಲಿ ಬಂದಿದೆ. ಗಿಡ ಉಂಟು 1000, ಅದರ ಮಧ್ಯದಲ್ಲಿ ಕಾಫಿ ಹಾಕ್ತೇವೆ. ಆಗ ಅದರಲ್ಲಿ ಸಹ ನಮಗೆ 2 ಬೆಳೆ ತೆಗೆಯುವಂತ ಆಗ್ತದೆ. ಅದು ನಿಜವಾಗಿ ನಾನು ಅದರಲ್ಲಿ ಸಹ 3 ಬೆಳೆ ತೆಗಿಬೇಕಿತ್ತು. ಆ ಬೇಡಿಕೆ ತುಂಬ ಬೇಡಿಕೆ ಉಂಟು, ತುಂಬ ಬೇಡಿಕೆ ಉಂಟು. ಅದರ ರೇಟು ನನಗೆ ಗೊತ್ತಿಲ್ಲ, ಆದರೆ ಅದು ಫ್ಲೈವುಡ್ಡಿಗೆ ಮತ್ತು ಇದಕ್ಕೆ ಹೋಗ್ತದೆ.
ಎಲ್ಲ ಸಿಲ್ವರ್ ವುಡ್ ಮರಗಳು ಹುಲುಸಾಗಿ ಬೆಳೆಯುತ್ತಿದ್ದು ಮುಂದಿನ 2-3 ವರ್ಷದ ಒಳಗೆ ಕಟಾವು ಮಾಡಿದಲ್ಲಿ ಮರದಿಂದ ಉತ್ತಮ ಆದಾಯ ಬರುವ ನಿರೀಕ್ಷೆ ಇದೆ. ಅನೀಶ್ ಪುತ್ತೂರು, abhimatha TV, Mangaluru.